ಸುಮ್ಮ ಸಾವಿರಾರು ಜನ ನೋಡ್ತಾರೆ. ಇಷ್ಟೇ.
ಹಾಂ.
ನಮಸ್ಕಾರ ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಾವು ಕಲಬುರಗಿಯಲ್ಲಿ ನಡೀತಕ್ಕಂಥ ಉದ್ಯಮಶೀಲತಾ ಮತ್ತು ಜೀವನೋಪಾಯ ಇಲಾಖೆ ಮತ್ತು ತಾಲೂಕಾ ಜಿಲ್ಲಾ ಪಂಚಾಯತಿ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಡೀತಕ್ಕಂಥ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಮಂದಿರ ಎದುರುಗಡೆ ಇರ್ತಕ್ಕಂಥ ಮೈದಾನದಲ್ಲಿ ಸರಸ ಮೇಳ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಸರಸ್.
ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಈ ಒಂದು ಎಲ್ಲ ಸ್ಟಾಲ್ಗಳ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಬ್ಬರು ನಮ್ಮ ತಮ್ಮ ಹೆಸರು
ಅಕ್ಕ ಮಹಾದೇವಿ ಸರ್, ಅಮೃತ್ ತೇಲಿ.
ಅಮೃತ್ ತೇಲಿ, ಅಕ್ಕ ಮಹಾದೇವಿ ಮಹಿಳಾ ಸ್ವಸಹಾಯ ಸಂಘ ಹೌಸಿಂಗ್ ಬೋರ್ಡ್ ಕಲಬುರಗಿಯವರು. ಇವರೇನದ ಒಂದು ಹಿಂದಿನ ಪರಂಪರೆ ಆಗಿರ್ತಕ್ಕಂಥ ಈ ಒಂದು ಧೂಪವನ್ನು ತಯಾರು ಮಾಡ್ತಕ್ಕಂಥ, ನಾವು ಬಳಸ್ತಕ್ಕಂಥ ದೇವರಿಗೆ ದಿನನಿತ್ಯ ಬಳಸ್ತಕ್ಕಂಥ ಫಲಪುಷ್ಪಗಳಿಂದನೇ, ಆ ಒಂದು ಒಣಗಿದ ಹೂವುಗಳಿಂದನೇ ಮತ್ತು ಆ ಒಂದು ಧೂಪವನ್ನು ತಯಾರು ಮಾಡ್ತಕ್ಕಂಥ ಒಂದು ಪ್ರೊಸೆಸನ್ನು ಮಾಡಿ ಈ ಒಂದು ಧೂಪವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಅಗರಬತ್ತಿ ಅಂತಕ್ಕಂಥದ್ದು ಸುಮಾರು 70 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಬಂದಂಥ ಸಂಪ್ರದಾಯ ಇದು. ಯಾಕಂದರೆ ಇದು ನಮ್ಮ ಹತ್ರ ಇರಲಿಲ್ಲ ಮೊದಲೇ. ಕಾಲಾಂತರವಾಗಿ ಹಿಂದೆ 12ನೇ ಶತಮಾನದಲ್ಲಿ ಶಿವಶರಣ ಧೂಪದ ಗುಗ್ಗವ್ವ ಅಂತಕ್ಕಂಥವ್ರು ಈ ಒಂದು ಧೂಪವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಹೇಗೆ ಡೋರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಹರಳಯ್ಯನವರು ಹೆಂಗೆ ತಮ್ಮ ತಮ್ಮ ಕಾಯಕ ಮಾಡ್ತಾಯಿದ್ರು, ಅದೇ ರೀತಿ ಶಿವಶರಣೆಯವರು ಶಿವಶರಣೆ ಧೂಪದ ಗುಗ್ಗವ್ವ ಅಂತಕ್ಕಂಥವ್ರು ಇವರು ಈ ಒಂದು ಕಾಯಕವನ್ನು ಮಾಡ್ತಾಯಿದ್ರು. ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಇವರು ಕೂಡ ಈ ಒಂದು ನಮ್ಮ ಭಾಗದಲ್ಲಿ ಪರಿಸರ ಹಾಳಾಗಬಾರ್ದು, ನಮ್ಮ ಈ ಒಂದು ಏನಂತಾರೆ ಬಾವಿ ನದಿ ನೀರುಗಳು ಕಲುಷಿತ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಕಾಯಕವನ್ನು ಇವರು ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ಇದರ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿ ನೀಡ್ತಾರೆ. ಸೊ ಮಾಹಿತಿಯನ್ನು ನೀಡಬೇಕಂತ ಕೇಳ್ತೀನಿ, ಹೇಳಿ.
ನಮ್ಮ ಹೆಸರು ಅಮೃತ್ ತೇಲಿ ಅಂತೇಳಿ. ನಾವು ರಾಜೀವ್ ದೀಕ್ಷಿತ್ ಗೆಳೆಯರ ಬಳಗದಿಂದ ಅವ್ರ ಜೊತೆ ಓಡಾಡೋದೆವು. ಒಂದು ಸ್ವದೇಶಿ ವಸ್ತುಗಳನ್ನು ಕಾನ್ಸೆಪ್ಟ್ ಇಟ್ಕೊಂಡು ಬಂದಾಗ ಮುಂದೆ ನಮ್ಗೆ ಏನು ಅನಿಸ್ತಪ್ಪ ಅಂತಂದ್ರೆ, ಊದಿನ ಕಡ್ಡಿ ಹಚ್ತಕ್ಕಂಥದ್ದು ಒಂದು ಪರಿಸರ ಮಾಲಿನ್ಯ ಮತ್ತು ಆ ಶ್ವಾಸಕೋಶಕ್ಕೆ ಸಮಸ್ಯೆ ಆಗ್ತಕ್ಕಂಥ ಅಷ್ಟೇ ನಮಗೆ ಗೊತ್ತಿತ್ತು. ಆದ್ರೆ ಮುಂದೆ ನಾವು ಬಂದಂಗೆ ಬಂದಂಗೆ ಏನಂದ್ರೆ, ಇದರಿಂದ ಒಂದು ದೊಡ್ಡ ಅರಣ್ಯನೇ ನಾಶ ಆಗ್ಲಿಕತ್ತ ಭಾರತ ದೇಶ ಆಗತ್ತ ತಿಳ್ಕೊಂಡೆವು. ಅರಣ್ಯ ನಾಶ ಹೆಂಗಾಗ್ತಂದ್ರೆ, ಒಂದು ಮನ್ಯಾಗ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು ಊದಿನ ಕಡ್ಡಿ ಹಚ್ತೀವಿ. ಅದ್ರೊಳಗಿರ್ತಕ್ಕಂಥ ಕಡ್ಡಿ ಸಣ್ಣದೇ ಇದ್ದಿರ್ತದೆ, ಆದರೆ ಅದೊಂದು ಜೀವಂತ ಗಿಡದ ಒಂದು ಪಾರ್ಟ್ಸ್ ಇದ್ದಿರ್ತದೆ. ಇಡೀ ನಾವು ಭಾರತ ದೇಶನೇ ಲೆಕ್ಕ ಹಾಕಿದಾಗ ಒಂದು ದಿನಕ್ಕೆ ಎಷ್ಟು ಊದಿನ ಕಡ್ಡಿ ಹಚ್ತೀವಿ ಅಂತಕ್ಕಂಥ ಲೆಕ್ಕ ಯಾರಿಗೂ ಸಿಗಲಿಲ್ಲ. ಆ ಲೆಕ್ಕದ ಮ್ಯಾಗ ಒಂದು ದಿನಕ್ಕೆ ನೂರಾರು ಗಿಡಗಳು ನಾವು ದೇವ್ರ ಹೆಸರ ಮ್ಯಾಗ ಕಡಿಲ್ಕತ್ತೀವಿ. ಇನ್ನು ಮುಂದೆ ಇನ್ನೊಂದು 10 ವರ್ಷ ಹೋದ್ರೆ ಯಾವುದೇ ಯುವ ಪೀಳಿಗೆಗೆ ಅರಣ್ಯ ಅಂತಕ್ಕಂಥದ್ದು ಉಳಿಯಂಗಿಲ್ಲ ಭಾರತ ದೇಶದಾಗ. ಅದು ಆದಷ್ಟು ನಿಲ್ಲಿಸ್ಬೇಕಂತೇಳಿ ನಾವು ಒಂದು ವರ್ಷದಿಂದ ಏನಪ್ಪ ಅಂತಂದ್ರೆ ಈ ಒಂದು ಊದಿನ ಕಡ್ಡಿ ಬಂದ್ ಮಾಡ್ತಕ್ಕಂಥದ್ದು, ಅದರ ಬದಲಿಗೆ ಪರ್ಯಾಯವಾಗಿ ಧೂಪ, ಯಾವಾಗ 12ನೇ ಶತಮಾನದಾಗ ಶಿವಶರಣ ಧೂಪದ ಬುಗ್ಗವಿಯವರು ಧೂಪ ಹಾಕ್ತಿದ್ರು, ಆ ಪದ್ಧತಿ ಮುಖಾಂತರ ನಾವು ದೇವರಿಗೆ ಏರ್ಸಿರ್ತಕ್ಕಂಥ ಏನು ಹೂಗಳು ಇದ್ದಿರ್ತಾವಲ್ಲ, ಅವು ಒಯ್ದು ಕೆರೆ ಒಕ್ಕಾಡ್ತೀವಿ, ಬಾವಿದಾಗ ಒಕ್ಕಾಡ್ತಿದ್ದೆವು. ಅಲ್ಲಿ ನೀರನ್ನು ಹಾಳಾಗ್ಲಕತ್ತು, ಬಾವಿನೂ ಹಾಳಾಗ್ಲಕತ್ತು, ಅಲ್ಲಿ ಮತ್ತು ಪರಿಸರ ಮಾಲಿನ್ಯ ಉಂಟಾಗ್ಲಕತ್ತು. ಅದ್ರ ಪರ್ಯಾಯ ನಾವೇನಪ್ಪ ಅಂದ್ರೆ ಈ ಟೈಪ್ ದೇವರಿಗೆ ಏರ್ಸಿರ್ತಕ್ಕಂಥ ಅಮಾಸಿ ಹುಣ್ಣಿಗೆ ಬಂದೇ ನಾವು ದರ್ಗಾ ಇರ್ಬೋದು, ಶರಣಬಸವೇಶ್ವರ ಗುಡಿ ಇರ್ಬೋದು, ಎಲ್ಲ ಊರಾಗ ದೇವಸ್ಥಾನದಾಗ ಅಮಾಸಿ ಹುಣ್ಣಿಗೆ ಟ್ರ್ಯಾಕ್ಟರ್ ಗಟ್ಟಲೆ ಹೂವು ಒಯ್ದು ಬಾವಿದಾಗ ಒಕ್ಕಾಡ್ತೀವಿ. ಆ ಹೂವುಗಳೇನಪ್ಪ ಅಂತಾರೆ ನಾವು ಪ್ರತಿ ಗ್ರಾಮಕ್ಕೆ ಹೋಗಿ ಮಹಿಳೆಯರಿಗೆ ತರಬೇತಿ ಕೊಡ್ತೀವಿ, ಶಾಲಾ ಕಾಲೇಜುಗಳಿಗೂ ಟ್ರೈನಿಂಗ್ ಕೊಟ್ಕೊತ ಕೊಟ್ಕೊತ ಬಂದಾಗ ಏನಾಗ್ತದೆ ಅಂತಂದ್ರೆ ಈ ಹೂವುಗಳು ಒಣಗಿರ್ತಾವೆ, ಒಣಗಿಸ್ತೀವಿ ಮನ್ಯಾಗ, ತಂದ್ಮ್ಯಾಗ ಮಿಕ್ಸಿಗೆ ಹಾಕೋದು. ಒಂದು ಮಿಕ್ಸಿ ಹೊಡೆದ್ರೆ ಅಂದ್ರೆ ಈ ಟೈಪ್ ಪೌಡ್ರ್ ಆಗಿ ಬಂದ್ಬಿಡ್ತದೆ. ಈ ಪೌಡ್ರ್ ಇದು 1 ಕಿಲೋ ಪೌಡ್ರದ ಒಳಗೆ ಏನಪ್ಪ ಅಂತಂದ್ರೆ ನೀವು ಮನ್ಯಾಗೆ ಈ ಧೂಪ ಅಂತ ಸಿಗ್ತದೆ, ನೀವು ಮಾರ್ಕೆಟ್ದಾಗ ಸಿಗ್ತದೆ, ಆನ್ಲೈನ್ದಾಗ ಸಿಗ್ತದೆ, ಲೋಬಾನ್ ಅಂತ ಸಿಗ್ತಿರ್ತದೆ, ಗುಗ್ಗಳು ಅಂತೇಳಿ ಸಿಗ್ತಿರ್ತದೆ, ಆಮೇಲೆ ಪಚ್ಚ ಕರ್ಪೂರ ಅಂತೇಳಿ ಸಿಗ್ತಿರ್ತದೆ. ಅದು ಒಂದು 100 ಗ್ರಾಮ್ ಸಾಕು. ಈ ಒಂದು 1 ಕಿಲೋ ಹೂವಿನ ಒಳಗೆ ಪೌಡ್ರ್ ಒಳಗೆ 100 ಗ್ರಾಮ್ ಧೂಪದ ಹಾಕ್ಬೋದು. ಹಾಕಿದಾಗ ಏನಪ್ಪ ಅಂದ್ರೆ ಅದೆರಡು ಮಿಕ್ಸ್ ಮಾಡಿ ಹಿಟ್ಟಿನ ಥರ ಮಿಕ್ಸ್ ಕಲಸ್ಬೋದು. ಚಪಾತಿ ಹಿಟ್ಟ ರೊಟ್ಟಿ ಹಿಟ್ಟು ಏನು ಮಾಡ್ತೀರ ಕಲಸ್ಕೊಂಡ್ಮ್ಯಾಕ ಈ ಟೈಪ್ ಪೈಪ್ಗಳು, ಇದಕ್ಕೆ ಯಾವುದೇ ಮಷಿನರಿ ಖರ್ಚಿಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ವೇಸ್ಟ್. ಇದು ಕಂಡಕ್ಟರ್ಗಳ ಹತ್ರ ಸಿಗ್ತದೆ, KEB bill ಕೊಡೋರ ಹತ್ರ ಸಿಗ್ತದೆ, ಮಾಲ್ಗಳದಾಗ ಸಿಗ್ತದೆ. ಈ ಪೈಪಿನಿಂದ ಜಸ್ಟ್ ಏನಪ್ಪ ಅಂತಂದ್ರೆ ಇದು ಪ್ರೆಷರ್ ಮಾಡೋದ್ರಿ ಇದ್ರೊಳಗೆ. ಸಣ್ಣ ಕೆಲಸ, ನೀವು ಮನೆ ಸಲುವಾಗಿ ಧೂಪ್ ರೆಡಿ ಮಾಡ್ಕೋಬೋದು, ಮಾರ್ಕೆಟಿಂಗ್ನು ಮಾಡ್ಬೋದು. ಈ ಟೈಪ್ ಒತ್ತೋದ್ರಿಂದ ಇದು ಫುಲ್ ಆಗ್ತದೆ. ಇದು ಪೈಪ್ ಫುಲ್ ಆದ್ಮ್ಯಾಗ ಏನಪ್ಪ ಅಂತಂದ್ರೆ ಸರಳವಾಗಿ ಏನಪ್ಪ ಅಂತಂದ್ರೆ ಈ ಕಟ್ಟಿಗೆ, ಈ ಸೈಜಿಂದ ಒಂದು ಕಟ್ಟಿಗೆ ತೊಗೊಂಡು ಇದ್ರ ಕೆಳಗಿಟ್ಟು ತೆಗಿಬೋದು. ಈ ಟೈಪ ಮಷಿನ್ದಾಗೂ ಬರಂಗಿಲ್ಲ, ಅಷ್ಟೊಂದು ಕ್ಲೀನಾಗಿ ಧೂಪ ಬತ್ತಿ ಬರ್ತವೆ. ಬಿಸಿಲಿಗೆ 1 ಗಂಟೆ ಒಣಗಿಸ್ಬೋದು. ಒಣಗಿಸಿಬೇಕೆ ನೀವು ಏನಂದ್ರೆ ಧೂಪಾಗಿ ಬಳಸ್ಬೋದು, ಸುಗಂಧ ವಾಸನೂ ಬರ್ತದೆ. ಆಮೇಲೆ ಅಂದ್ರೆ ಇದರಿಂದ ಯಾವುದೇ ಪರಿಸರ ಹಾನಿ ಆಗಂಗಿಲ್ಲ.
ಇದಕ್ಕೇನು ಯಾಡ್ ಏನೇನು ಮಾಡ್ಬೇಕು ರೀ?
ಇದಕ್ಕೆ ಇದು ಈ ಪೌಡರ್ ಹಾಕಿ ಆ್ಯಡ್ ಮಾಡಕ್ಕೆ ಸರ್ ಕೇಳ್ತಾರೆ.
ಎಷ್ಟೆಲ್ಲ ಮಾಡಿದ್ರೆ ಪೌಡ್ರ್
ಏನಂತಂದ್ರೆ ನಾವು ಮಾರ್ಕೆಟ್ನಾಗ ಲೋಬಾನ್ ಅಂತ ಸಿಗ್ತದ್ರಿ, ಧೂಪ ಸಿಗ್ತಾವ, ಆಮೇಲೆ ಗುಗ್ಗಳು ಅಂತ ಸಿಗ್ತದ, ಪಚ್ಚ ಕರ್ಪೂರ ಸಿಗ್ತದೆ.
ಹಾಂ,
ಕರ್ಪೂರದಾಗೆ ಪಚ್ಚ ಕರ್ಪೂರ ಅಥವಾ ಭೀಮಸೇನಿ ಕರ್ಪೂರ ಭೀ ಅಂತಿದ್ದೇವೆ ನಾವು. ಏನು ಅದ್ರದ್ದು ಏನಪ್ಪ ಅಂದ್ರೆ ಒಂದು 100 ಗ್ರಾಮ್ ಇದ್ರಾಗ ಮಿಕ್ಸ್ ಮಾಡೋದು ಪೌಡರ್ನಾಗ.
ಎಷ್ಟು? ಒಂದು KG ಒಳಗೆ?
1 ಕೆಜಿಗೆ 100 ಗ್ರಾಮ್ ಸುಗಂಧ ವಾಸನೆ ಬರ್ತದೆ ಮತ್ತು ಉರಿತದ.
ಹಾಂ.
ಇದು ನೀವೇನಂದ್ರೆ 1 ಕಿಲೋದಾಗ 400 ಧೂಪಗಳು ರೆಡಿ ಆಗ್ತವೆ.
ಇವು ಏನವ ರೀ ಇವೆಲ್ಲ?
ಅವು ದೀಪಗಳು ಅದಾವ ರೀ, ಅವು ಇದ್ರ ಕಾನ್ಸೆಪ್ಟ್ ಅದ, ಪಣತಿ ಥರ ಅದ.
ಜಸ್ಟ್ ಲೈಕ್ ಇದು ಪಣತಿ ಥರ ಇದು.
ಆದ್ರೆ ನಮ್ಮದು ಉದ್ದೇಶ ಇದು ಒಂದು ಈ ಟೈಪ್ ಆಯ್ತಲ್ರಿ. ಆಮ್ಯಾಗಿನ ಗಣೇಶನ ಹಬ್ಬದ ಟೈಮ್ದಾಗ ರೀ ಈ ಪೌಡರಿಂದ ಮತ್ತು ಸೆಗಣಿ ಪೌಡರ್ನಿಂದ ಏನಂದ್ರೆ ಗಣೇಶನ ಮೂರ್ತಿಗಳು ಮಾಡ್ತೇವೆ ನಾವು. ಹೋದ ವರ್ಷ ಸುಮಾರು ಒಂದು 5,000 ಮೂರ್ತಿ ಮಾಡಿದ್ದೇವೆ ನಾವು.
ಇದ್ರ ಯಾಕಪ್ಪ ಅಂತಾರೆ, ಈಗ POP Ganapati ಮಾಡ್ತೀವಿ, ಅದನ್ನು ಒಯ್ದು ಬಾಯ್ದಾಗ ಕೊಡ್ತೀವಿ, ಅಲ್ಲಿ ನೀರಿನ ಜರಿ ಬಂದಾಗ್ತಾವ, ಮಲಿನ ಆಗೋದಲ್ಲದೆ ಜರಿನೇ ಬಂದ್ ಮಾಡಿಬಿಡ್ತದೆ, ಪ್ಯಾಕ್ ಮಾಡ್ತದೆ.
ಮಲಿನ
ಆದ್ರೆ ಸೆಗಣಿನಿಂದ ಮಾಡಿರ್ತಕ್ಕಂಥ, ಹೂವಿನಿಂದ ಮಾಡಿರ್ತಕ್ಕಂಥ ಗಣೇಶನ ಮೂರ್ತಿ ಒಯ್ದು ನಾವು ಬಾಯ್ದಾಗ ನೀರು ವಿಸರ್ಜನೆ ಮಾಡಿದ್ರೆ ಕರಿಗೆ ಬಿಡ್ತದೆ, ಮೀನುಗಳಿಗೆ ಆಹಾರ ಆಗ್ತದೆ, ಪರಿಸರ ಉಳಿತದೆ.
ಪರಿಸರ.
ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವೇನಾದ್ರೆ ಕಲಬುರಗಿ ಜಿಲ್ಲಾದಾಗ ಸುಮಾರು 1,000 ಮನೆಗಳಿಗೆ ಊದಿನ ಕಡ್ಡಿ ಅಷ್ಟೇ ಇವತ್ತು ಬಂದ್ ಮಾಡಿಸಿ, ಮುಂದೆ ಒಂದು 5-6 ವರ್ಷನಾಗ ಆದಷ್ಟು ಮ್ಯಾಕ್ಸಿಮಮ್ ಊದಿನ ಕಡ್ಡಿ ಆಟೋಮೆಟಿಕ್ ಬಂದ್ ಆಗ್ತದೆ. ಇದಕ್ಕೆಲ್ಲ ಶಾಲಾ ಕಾಲೇಜ್ ಮಕ್ಕಳು ಸಹ ಬೆಂಬಲ ಕೊಡತ್ತಾರೆ, ಮಹಿಳಾ ಸಂಘದವರು ಬೆಂಬಲ ಈ ಒಂದು ನಮ್ಗೆ ಭಾಳ ಕೊಟ್ಟಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಭೀ ಒಂದು ಮಾಹಿತಿನ ಮುಟ್ಟಿಲ್ಲ. ತಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಸರ್ಕಾರಕ್ಕೆ ಮುಟ್ಟುತ್ತಂತಂದ್ರೆ ಅವ್ರು ಎಲ್ಲಿ ಬಂದು ಟ್ರೈನಿಂಗ್ ಕೊಡಂತಾರೆ, ನಾವು ಅಲ್ಲಿ ಟ್ರೈನಿಂಗ್ ಕೊಡ್ಲಿಕ್ಕೆ ಸಿದ್ಧರಿದ್ದೀವಿ.
ಧನ್ಯವಾದ.
ಧನ್ಯ.
ಈಗ ಇದು ಹೆಂಗ ಕಾಡು ಬೆಳೆಸಿ ನಾಡು ಉಳಿಸಿ ಅಂತಾರಲ್ಲ, ಆ ರೀತಿ ಅಗರಬತ್ತಿಯನ್ನ ಬಳಸೋದನ್ನ ಬಿಟ್ಟು ನಾವು ಈ ಒಂದು ಮನೆಯಲ್ಲೇ ಮಾಡ್ತಕ್ಕಂಥ ಈ ಒಂದು ಧೂಪ್ ಮುಖಾಂತರ ನಾವು ಪರಿಸರ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಈ ಸಾಹೇಬರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೂ, ತರಬೇತಿ ಬೇಕಾದ್ರೆ ಇವರ ಸಂಪರ್ಕ ಮಾಡ್ಬೋದು ಅಂತಾರೆ. ಅದಕ್ಕೆ ಅವರ ವಿಳಾಸ ಮತ್ತು ನಂಬರನ್ನು ಕೂಡ ನಾನು ಈ ಒಂದು ಇದರಲ್ಲಿ ತೋರಿಸ್ತೇನೆ.
ಅಲ್ಲ, ಟ್ರೈನ್ ಕೇಳುವ.